ಒಂದು ಗುಂಪು ವ್ಯಕ್ತಿಯ ಮೇಲೆ ದಾಳಿ ಮಾಡುವಂಥ ಸೂಚನೆ ಸಿಕ್ಕಿದ ಕೂಡಲೇ ಪೊಲೀಸರು ಏನ್ ಮಾಡಬೇಕು? ಆ ಗುಂಪನ್ನ ಕೂಡಲೇ ವಶಕ್ಕೆ ಪಡಿಬೇಕು, ಅದರ ಸಂಚನ್ನ ವಿಫಲಗೊಳಿಸಬೇಕು. ಯಾರ ಮೇಲೆ ದಾಳಿಗೆ ಸಂಚು ನಡೆದಿತ್ತೋ ಅವರಿಗೆ ಸೂಕ್ತ ಭದ್ರತೆಯನ್ನ ನೀಡಬೇಕು. ಆದ್ರೆ ನಯಾ ಭಾರತ್ನಲ್ಲಿ ಹಾಗೆಲ್ಲ ಆಗೋದಿಲ್ಲ. ಇಲ್ಲಿ ಆ ವ್ಯಕ್ತಿಯನ್ನೇ ಪೊಲೀಸರು ಸುತ್ತುವರಿತಾರೆ. ನೀವು ಎಲ್ಲಿಗೂ ಹೋಗಬೇಡಿ, ಅಲ್ಲಿ ನಿಮ್ಮ ಮೇಲೆ ದಾಳಿ ಆಗಲಿದೆ ಅಂತ ಹೇಳ್ತಾರೆ. ದಾಳಿ ಮಾಡೋದಿಕ್ಕೆ ಸಜ್ಜಾದವರನ್ನ ಹೆಡೆಮುರಿ ಕಟ್ಟೋದಿಕ್ಕೆ ಮಾತ್ರ ಅವ್ರು ಹೋಗೋದೇ ಇಲ್ಲ. ಅವರಿಗೆ ದಾಳಿ ಮಾಡುವ ಪೂರ್ಣ ಅವಕಾಶವನ್ನು ಒದಗಿಸಲಾಗುತ್ತೆ. ಮೋದಿ ಸರ್ಕಾರ ಬಂದಾಗಿನಿಂದಲೂ ದ್ವೇಷ ಮತ್ತು ಹಿಂಸೆಗೆ ಗುರಿಯಾಗುವವರಲ್ಲಿ ಪ್ರಶ್ನಿಸುವ ಮತ್ತು ಸತ್ಯ ಹೇಳುವಂತಹ ಪತ್ರಕರ್ತರು ಕೂಡ ಸೇರಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಪತ್ರಕರ್ತರ ಮೇಲೆ ನಡೆದಿರುವಂತಹ ದಾಳಿಗಳು ಹಲವು, ಹಲವರು ಬಲಿಯಾಗಿ ಹೋಗಿರೋದು ಕೂಡ ಇದೆ. ಮೊನ್ನೆ ಮತ್ತೆ ಪತ್ರಕರ್ತರೊಬ್ಬರ ಮೇಲೆ ಮಹಾರಾಷ್ಟ್ರದ ಪುಣೆಯಲ್ಲಿ ದಾಳಿ ನಡೆದಿದೆ. ಅದೃಷ್ಟವಶಾತ್ ಆ ಪತ್ರಕರ್ತ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. ಅವರು ಹಿರಿಯ ಮರಾಠಿ ಪತ್ರಕರ್ತ ನಿಖಿಲ್ ವಾಗ್ಲೆ. ನಿಮಗ್ ನೆನಪಿರಬಹುದು, ಕಳೆದ ವರ್ಷ ಕೂಡ ಮಹಾರಾಷ್ಟ್ರದಲ್ಲಿ ಒಬ್ಬ ಪತ್ರಕರ್ತನನ್ನ ಕಾರ್ ಗುದ್ದಿಸಿ ಕೊಲ್ಲಲಾಗಿತ್ತು. ಶಶಿಕಾಂತ್ ವಾರಿಶ್ ಅನ್ನುವಂಥ ಪತ್ರಕರ್ತ ಬರೆದಂತಹ ಒಂದು ವರದಿನೇ ಅವರಿಗೆ ಮಾರಣಾಂತಿಕವಾಗಿ ಪರಿಣಮಿಸಿತ್ತು. ರತ್ನಗಿರಿ ರಿಫೈನರಿಯನ್ನ ವಿರೋಧಿಸುತ್ತಿರುವ ಸ್ಥಳೀಯರನ್ನ ಬೆದರಿಸ್ತಾ ಇರುವಂತಹ ಕ್ರಿಮಿನಲ್ ವ್ಯಕ್ತಿಯೊಬ್ಬನ ಫೋಟೋ ಪ್ರಧಾನಿ ಹಾಗೂ ಮುಖ್ಯಮಂತ್ರಿಯ ಫೋಟೋ ಜೊತೆ ಬ್ಯಾನರ್ನಲ್ಲಿದೆ ಅಂತ ಶಶಿಕಾಂತ್ ವರದಿ ಮಾಡಿದ್ರು. ಅದೇ ವ್ಯಕ್ತಿ ಎಸ್ ಯು ವಿನಲ್ಲಿ ಬಂದು ಅವರಿಗೆ ಡಿಕ್ಕಿ ಹೊಡೆದು ಎಳೆದುಕೊಂಡೇ ಹೋಗಿದ್ದ. ಸತ್ಯ ಬರೆದ ತಪ್ಪಿಗೆ ಶಶಿಕಾಂತ್ ಪ್ರಾಣ ಕಳೆದುಕೊಂಡಿದ್ರು. ಮೊನ್ನೆಯ ದಾಳಿ ನಡೆದಿರೋದು ಕೂಡ ಬಿಜೆಪಿ ಅವರಿಂದ. ಬಿಜೆಪಿಯ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಅವರಿಗೆ ಮೋದಿ ಸರ್ಕಾರ ದೇಶದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನ ಘೋಷಿಸಿದ್ದನ್ನ ಪತ್ರಕರ್ತ ನಿಖಿಲ್ ವಾಗ್ಲೆ ಟೀಕೆ ಮಾಡಿದ್ರು. ಇದರಿಂದಾಗಿ ಬಿಜೆಪಿ ಕಾರ್ಯಕರ್ತರು ಈ ಒಂದು ಕೃತ್ಯವನ್ನ ಎಸಗಿದ್ದು ಹಲವು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿಷೇಧಾಜ್ಞೆ ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಿ ವಾಗ್ಲೆ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ರಾಷ್ಟ್ರ ಸೇವಾದಳ ಆಯೋಜಿಸಿದಂತಹ ನಿರ್ಭಯ್ ಬನೋ ಕಾರ್ಯಕ್ರಮಕ್ಕೆ ನಿಖಿಲ್ ವಾಗ್ಲೆ, ಅಸೀಂ ಸರೋಡೆ ಮತ್ತು ವಿಶ್ವಂಭರ್ ಚೌಧರಿ ಪೊಲೀಸ್ ರಕ್ಷಣೆಯಲ್ಲಿ ಪ್ರಯಾಣಿಸ್ತಾ ಇದ್ದಾಗಲೇ ಕಾರಿನ ಮೇಲೆ ಬಿಜೆಪಿ ಕಾರ್ಯಕರ್ತರು ಶಾಯಿಯನ್ನ ಎರಚಿ ಕಾರಿನ ವಿಂಡ್ ಸ್ಕ್ರೀನ್ ಒಡೆದು ಹಾಕಿದ್ದಾರೆ. ನಿಖಿಲ್ ವಾಗ್ಲೆ ಅವರು ಹೇಳೋ ಹಾಗೆ ಹೇಗೆ ಅವತ್ತು ಅಲ್ಲಿ ಮತ್ತೊಬ್ಬ ಪತ್ರಕರ್ತನನ್ನ ಮುಗಿಸಿಬಿಡುವಂತಹ ಷಡ್ಯಂತ್ರ ನಡೀತು, ಆ ಸ್ಥಳದಲ್ಲಿ ನಡೆದದ್ದು ಏನು, ಆ ವಿವರಗಳು ನಿಜಕ್ಕೂ ಆತಂಕವನ್ನು ಹುಟ್ಟಿಸುತ್ತವೆ. ನ್ಯೂಸ್ ಲಾಂಡ್ರಿ ವರದಿಯ ಪ್ರಕಾರ ಕಾರ್ಯಕ್ರಮಕ್ಕೆ ಹೋಗದಂತೆ ವಾಗ್ಲೆ ಅವರ ಮನವೊಲಿಸೋದಿಕ್ಕೆ ಪುಣೆ ಪೊಲೀಸರು ಅನಧಿಕೃತವಾಗಿ ನಾಲ್ಕು ಗಂಟೆಗಳ ಕಾಲ ವಶಕ್ಕೆ ಪಡೆದಿದ್ರು. ವಾಗ್ಲೆ ಮೇಲೆ ದಾಳಿ ನಡೆಯಲಿದೆ ಅನ್ನೋದು ಪೊಲೀಸರಿಗೆ ಬಹಳ ಚೆನ್ನಾಗಿಯೇ ತಿಳಿದಿತ್ತು. ಆದ್ರೂ ವಾಗ್ಲೆಗೆ ಸರಿಯಾದ ರಕ್ಷಣೆ ಕೊಡುವಲ್ಲಿ ಪೊಲೀಸರು ವಿಫಲರಾಗಿದ್ರು. ತಮ್ಮ ವೃತ್ತಿ ಜೀವನದಲ್ಲಿ ಆರು ಬಾರಿ ದಾಳಿಗೊಳಗಾಗಿ ಪರಾರಿಯಾಗಿರುವ ವಾಗ್ಲೆ ಮೊನ್ನೆಯ ಘಟನೆಯಿಂದ ಮಾತ್ರ ತೀವ್ರ ಆಘಾತಗೊಂಡಿದ್ದಾರೆ.
ಆ ಸನ್ನಿವೇಶವನ್ನ ಮರೆಯಲಾರದಷ್ಟು ಆಘಾತಗೊಂಡಿರೋದ್ರ ಬಗ್ಗೆ ವರದಿ ಉಲ್ಲೇಖ ಮಾಡಿದೆ. ಅಲ್ಲಿ ಏನಾಯ್ತು ಅನ್ನೋದು ಮತ್ತು ಅದಕ್ಕೂ ಮುಂಚಿನ ವಿದ್ಯಮಾನಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಫೆಬ್ರವರಿ ನಾಲ್ಕು ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಿಸಿದ್ದನ್ನ ಟೀಕೆ ಮಾಡಿ ವಾಗ್ಲೆ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಅನ್ನ ಹಾಕ್ತಾರೆ. ಫೆಬ್ರವರಿ ಆರು ವಾಗ್ಲೆ ವಿರುದ್ಧ ಬಿಜೆಪಿ ನಾಯಕ ಸುನೀಲ್ ದಿಯೋಧರ್ ಪೊಲೀಸ್ ದೂರನ್ನ ನೀಡ್ತಾನೆ. ಫೆಬ್ರವರಿ ಒಂಬತ್ತು ಪುಣೆಯಲ್ಲಿ ನಿರ್ಭಯ್ ಬನೋ ಕಾರ್ಯಕ್ರಮ ನಿಗದಿಯಾಗಿತ್ತು. ಮಾನವ ಹಕ್ಕುಗಳ ವಕೀಲ ಅಸೀಂ ಸರೋಡೆ, ಸಾಮಾಜಿಕ ಕಾರ್ಯಕರ್ತ ವಿಶ್ವಂಭರ್ ಚೌಧರಿ ಹಾಗೂ ವಾಗ್ಲೆ ಮೊದಲಾದವರು ಪ್ರಮುಖ ಭಾಷಣಕಾರರಾಗಿದ್ದರು. ಎನ್ಸಿಪಿ ಮತ್ತು ಶಿವಸೇನೆ ಅಂದ್ರೆ ಯುಬಿಟಿ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಫೆಬ್ರವರಿ ಒಂಬತ್ತು ಬೆಳಿಗ್ಗೆ ದಿಯೋಧರ್ ದೂರಿನ ಆಧಾರದ ಮೇಲೆ ವಿಶ್ರಾಮ್ಬಾಗ್ ಪೊಲೀಸ್ ಠಾಣೆಯಲ್ಲಿ ವಾಗ್ಲೆ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಅವತ್ತೇ ಸಂಜೆ ಐದು ಗಂಟೆಯಿಂದಲೇ ಕಾರ್ಯಕ್ರಮ ನಡೀತಾ ಇದ್ದಂಥ ಸಭಾಂಗಣದ ಹೊರಗೆ ಜನಸಾಗರನೇ ಇತ್ತು. ಅವರಲ್ಲಿ ಬಿಜೆಪಿ ಕಾರ್ಯಕರ್ತರು, ಕಾರ್ಯಕ್ರಮದ ಬೆಂಬಲಿಗರು ಮತ್ತು ವಿರೋಧ ಪಕ್ಷದ ಕಾರ್ಯಕರ್ತರು ಕೂಡ ಇದ್ರು. ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಮಾರ್ಗ ಮಧ್ಯ ದಾಳಿಗೆ ಒಳಗಾದಂತಹ ವಾಗ್ಲೆ ಮತ್ತಿತರರು ಕಾರ್ಯಕ್ರಮದ ಸ್ಥಳ ಮುಟ್ಟಿದ್ದು ರಾತ್ರಿ ಏಳು ಮೂವತ್ತರ ನಂತರ. ಅದಕ್ಕೂ ಮೊದಲು ಮುಂಚಿನ ದಿನವೇ ಮುಂಬೈನಿಂದ ಪುಣೆಗೆ ಬಂದಿದ್ದ ವಾಗ್ಲೆ ಕಾರ್ಯಕ್ರಮಕ್ಕೆ ಒಟ್ಟಿಗೆ ಹೋಗೋದಿಕ್ಕೆ ಸರೋಡೆ ಅವರು ಮನೆಗೆ ತೆರಳಿದ್ರು. ಸರೋಡೆ ಅವರಿಗೆ ಪೊಲೀಸ್ ಕಮಿಷನರ್ ಕಚೇರಿ ಮತ್ತು ಹೆಚ್ಚುವರಿ ಪೊಲೀಸ್ ಕಮಿಷನರ್ ಕಚೇರಿಯಿಂದ ಕರೆಗಳು ಬಂದ್ವು. ವಾಗ್ಲೆ ಕಾರ್ಯಕ್ರಮಕ್ಕೆ ಹೋಗುವಂತಿಲ್ಲ ಅಂತ ಪೊಲೀಸರಿಂದ ಸೂಚನೆ ಬಂದಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಇಬ್ರು ಎಸಿಪಿಗಳು, ಮೂವರು ಹಿರಿಯ ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಕೆಲವು ಸಬ್ ಇನ್ಸ್ಪೆಕ್ಟರ್ಗಳು ಸೇರಿ ಪೊಲೀಸರ ದೊಡ್ಡ ಗುಂಪು ಸರೋಡೆ ಅವ್ರ ಮನೆಗೆ ಬಂತು. ಪೊಲೀಸ್ ಅಧಿಕಾರಿಗಳು ಸರೋಡೆ ಮನೆಗೆ ಬಂದ್ರೆ ಮೂವತ್ತರಿಂದ ನಲವತ್ತರಷ್ಟು ಪೊಲೀಸರು ಮನೆಯ ಬಳಿ ಕೆಳಗಿದ್ರು. ಬಿಜೆಪಿ ಕಾರ್ಯಕರ್ತರು ಹಲ್ಲೆಗೆ ಆಯೋಜಿಸಿದ್ದು ವಾಗ್ಲೆ ಕಾರ್ಯಕ್ರಮಕ್ಕೆ ಹೋಗಕೂಡದಂತ ಪೊಲೀಸರು ತಡೆದ್ರು. ಪೊಲೀಸರು ತಮ್ಮನ್ನ ಒಂದ್ ರೀತಿಯಲ್ಲಿ ಗೃಹ ಬಂಧನದಲ್ಲಿ ಇಟ್ಟಾಗಿತ್ತು ಅಂತ ವಾಗ್ಲೆ ಅವರು ಆ ಸನ್ನಿವೇಶದ ಬಗ್ಗೆ ಹೇಳಿದ್ದಾರೆ. ತಾನು ಕಾರ್ಯಕ್ರಮಕ್ಕೆ ಹೋಗೋ ಹಾಗಿಲ್ಲ ಅಂತ ಲಿಖಿತವಾಗಿ ಕೊಡಲು ಹೇಳಿದ್ದಕ್ಕೆ ಪೊಲೀಸರು ಅದಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ದಾರೆ ವಾಗ್ಲೆ. ರಕ್ಷಣೆ ನೀಡೋದು ಪೊಲೀಸರ ಕರ್ತವ್ಯ ಆಗಿತ್ತು. ಅವರು ರಕ್ಷಣೆ ಕೊಡದಿದ್ರು ಕೂಡ ನಾವು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆವು, ನಮ್ಮನ್ನ ಬಂಧಿಸೋದಕ್ಕೆ ನಲವತ್ತು ಮಂದಿ ಪೊಲೀಸರಿದ್ರೆ ಅಲ್ಲಿ ದಾಳಿಗೆ ತಯಾರಾಗಿ ನಿಂತಿದ್ದವರನ್ನ ಹಾಗೆ ಬಿಟ್ಟಿದ್ರು. ಗೂಂಡಾಗಳನ್ನ ಬಂಧಿಸೋ ಬದಲು ನಮ್ಮನ್ನ ತಡೀತಾ ಇದ್ರು ಅನ್ನೋದು ಸರೋಡೆ ಅವರ ತಕರಾರು. ಕಡೆಗೂ ಕಾರ್ಯಕ್ರಮಕ್ಕೆ ಹೊರಟಾಗ ಐದಾರು ಜನ ಪೊಲೀಸರಷ್ಟೇ ಅವರನ್ನ ಹಿಂಬಾಲಿಸಿದ್ರು. ಹೋಗೋ ದಾರಿಯಲ್ಲಿ ಒಮ್ಮೆ ಅಲ್ಲ ನಾಲ್ಕು ಬಾರಿ ಅವರ ಕಾರಿನ ಮೇಲೆ ದಾಳಿಗಳಾದವು. ಮೊದಲ ದಾಳಿ ಪ್ರಭಾತ್ ರಸ್ತೆಯಲ್ಲಿರುವಂತಹ ದೆಹತಿ ರೆಸ್ಟೋರೆಂಟ್ ಬಳಿ ನಡೆಯಿತು. ಬಿಜೆಪಿ ಕಾರ್ಯಕರ್ತರು ಕಾರಿನ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಹೇಗೋ ಓಡಿಸ್ಕೊಂಡು ಹೋದ್ರೆ ಮುಂದೆ ಶೈಲರ್ ಮಾಮಾ ಚೌಕ್ ತಲುಪಿದಾಗ ದೊಡ್ಡ ಗುಂಪೆ ಸೇರಿತ್ತು. ಪೊಲೀಸರು ಅವರನ್ನ ಚದ್ರಿಸೋದಿಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಗುಂಪು ವಾಹನದ ಮೇಲೆ ದಾಳಿ ಮಾಡ್ತು. ಗುಂಪೊಂದು ಮೊಟ್ಟೆ ಎಸೆತು ಮತ್ತು ಶಾಯಿಯನ್ನ ಎರಚಿತು.
ಅವರು ಗಾಜಿನ ಮೇಲೆ ಬಡಿತಾ ಇದ್ರು, ಕೆಲವರು ಬ್ಯಾನೆಟ್ ಮೇಲೆ ಹತ್ತಿದ್ರು. ಎಂಟರಿಂದ ಹತ್ತು ನಿಮಿಷ ಆ ಘಟನೆ ನಡೆಯಿತು. ಬಾಬಾ ಚೌಕ್ಗೆ ತೆರಳಿದಾಗ ಅಲ್ಲಿ ಗುಂಪೊಂದು ಕಲ್ಲು ಮತ್ತು ಮೊಟ್ಟೆಗಳನ್ನ ತೂರಿತು. ಎಡಭಾಗದ ಕಿಟಕಿಯ ಗಾಜು ಒಡೀತು. ನಂತರ ಮಾರ್ಗವನ್ನ ಬದಲಿಸಿ ಹೋದಾಗ ಕೂಡ ಅಲ್ಲಿಯೂ ಮತ್ತೊಂದು ದೊಡ್ಡ ಗುಂಪು ಕಾರಿಗೆ ಅಡ್ಡ ನಿಂತಿತ್ತು. ಕಾರಿನ ವಿಂಡ್ಶೀಲ್ಡ್ ಅನ್ನ ಮುರಿಯೋದಿಕ್ ಪ್ರಯತ್ನಿಸಿದ್ರು. ಗುಂಪನ್ನ ನಿಯಂತ್ರಿಸೋದಿಕ್ಕೆ ಪೊಲೀಸರಿಗೆ ಸಾಧ್ಯ ಆಗ್ಲಿಲ್ಲ. ಮಾರ್ಗ ಬದಲಿಸಿ ಹೋದ್ರೂ ಕೂಡ ಅದ್ರ ಬಗ್ಗೆನೂ ಅವ್ರಿಗೆ ತಿಳಿದಿದ್ದು ಹೇಗೆ ಅನ್ನೋದು ಅಚ್ಚರಿಯ ವಿಚಾರ ಆಗಿತ್ತು. ಅದು ಭಯಾನಕ ಸ್ಥಿತಿಯಾಗಿತ್ತು. ಜನಸಮೂಹ ನಮ್ಮನ್ನ ಕೊಲ್ಲಲೇಬೇಕು ಅನ್ನುವಂತೆ ದಾಳಿ ನಡೆಸ್ತಿತ್ತು. ಆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳು ಅಪಾಯಕಾರಿ ಅಂತ ಅನಿಸಿದ್ವು. ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ರು ಅಂತ ವಾಗ್ಲೆ ವಿವರಿಸಿದ್ದಾರೆ. ನಲವತ್ತೈದು ವರ್ಷಗಳ ಪತ್ರಿಕೋದ್ಯಮದಲ್ಲಿ ನಾನು ಅನುಭವಿಸಿದಂತಹ ಅತ್ಯಂತ ಭಯಾನಕ ಘಟನೆ ಇದು. ಈ ಹಿಂದೆ ಶಿವಸೇನೆ ಮತ್ತು ಬಿಜೆಪಿಯಿಂದ ನನ್ನ ಮೇಲೆ ಹಲ್ಲೆ ನಡೆದಿದೆ. ಆದ್ರೆ ನಾನು ಈ ರೀತಿಯ ಅನುಭವವನ್ನ ಯಾವತ್ತಿಗೂ ಅನುಭವಿಸಿಲ್ಲ. ನನ್ನ ಕಾರ್ನಿಂದ ಕೆಳಗಿಳಿಸಿ ಅಂತ ಗುಂಪು ಕೂಗ್ತಾ ಇತ್ತು ಅಂತ ವಾಗ್ಲೆ ಆ ಸನ್ನಿವೇಶವನ್ನ ನೆನೆದಿದ್ದಾರೆ. ಮೊದಲು ಕಾರಿನ ಗಾಜಿಗೆ ಶಾಯಿಯನ್ನ ಎರಚಲಾಯಿತು. ನಂತರ ಕಲ್ಲು ಇತ್ಯಾದಿಗಳನ್ನ ಬಳಸಿ ವಿಂಡ್ಶೀಲ್ಡ್ ಒಡೆಯೋದಿಕ್ಕೆ ಪ್ರಯತ್ನಿಸಿದ್ರು. ಆ ಹೊತ್ತಲ್ಲೇ ಇದ್ರ ಬಗ್ಗೆ ತಿಳ್ಕೊಂಡ ಎನ್ ಸಿ ಪಿ ನಾಯಕ ಪ್ರಶಾಂತ್ ಜಗತಾಪ್ ಅವರು ತಮ್ಮ ಪಕ್ಷದ ಕಾರ್ಯಕರ್ತರನ್ನ ರಕ್ಷಣೆಗಾಗಿ ಕಳಿಸಿದ್ರು. ಪೊಲೀಸರು ಖಂಡಿತವಾಗಿಯೂ ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ದಾರೆ ಅನ್ನೋದು ವಾಗ್ಲೆ ಅವರ ಆರೋಪ. ಕಾರ್ಯಕ್ರಮಕ್ಕೆ ಹೋಗುವಾಗ ಮುಂದೆ ಮತ್ತು ಹಿಂದೆ ವಾಹನಗಳಿರಿಸೋದಿಕ್ಕೆ ರಕ್ಷಣೆಯನ್ನ ನೀಡುವಂತೆ ಕೇಳ್ಕೊಂಡಿದ್ರು ಕೂಡ ಪೊಲೀಸರು ಅದನ್ನ ಮಾಡಲಿಲ್ಲ. ಜನಸಮೂಹ ತುಂಬಾ ಉಗ್ರವಾಗಿತ್ತು, ಹಿಂಸಾತ್ಮಕವಾಗಿತ್ತು, ಅದರಿಂದ ಪಾರಾದದ್ದೇ ಹೆಚ್ಚು ಅಂತ ಹೇಳಿದ್ದಾರೆ. ಆ ಎಪ್ಪತ್ತರಿಂದ ಎಂಬತ್ತು ಜನರ ಗುಂಪಿನ ಎದುರು ಐದಾರು ಪೊಲೀಸರಷ್ಟೇ ರಕ್ಷಣೆಗೆ ಅಂತ ಇದ್ದಿದ್ದು. ಇಷ್ಟೆಲ್ಲದರ ಬಳಿಕ ವಾಗ್ಲೆ ವಿರುದ್ಧ ಎರಡನೇ ಎಫ್ಐಆರ್ ದಾಖಲಾಗಿರೋದ್ರ ಬಗ್ಗೆ ವರದಿಯಾಗಿದೆ. ಕಾರ್ಯಕ್ರಮಕ್ಕೆ ಅನುಮತಿ ನೀಡಿರಲಿಲ್ಲ, ಆದ್ರೆ ಅವರು ಸೂಚನೆಯನ್ನ ಉಲ್ಲಂಘಿಸಿದ್ದಾರೆ, ಹೀಗಾಗಿ ಅವ್ರ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಈ ಇಡೀ ವಿದ್ಯಮಾನವೇ ಪೊಲೀಸರ ನದರಿನಡಿಯೇ ನಡೆದಿದೆ. ದಾಳಿಯಾಗ್ಲಿರುವಂತಹ ವಿಚಾರ ಸ್ಪಷ್ಟವಾಗಿ ಗೊತ್ತಿದ್ರು, ದಾಳಿಗೆ ಕಾದಿದ್ದವರು ಯಾರು ಅಂತ ಗೊತ್ತಿದ್ರು ಪೊಲೀಸರು ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗದೆ ವಾಗ್ಲೆ ಅವರನ್ನ ವಶದಲ್ಲಿ ಇಟ್ಕೊಂಡಿದ್ರು ಅನ್ನೋದು ಇಲ್ಲಿ ನಿಜಕ್ಕೂ ಅಚ್ಚರಿಯನ್ನ ಮೂಡಿಸುತ್ತೆ. ಕಡೆಗವರು ಕಾರ್ಯಕ್ರಮಕ್ಕೆ ಹೊರಟಾಗ ಅವರನ್ನ ರಕ್ಷಿಸುವ ನಿಟ್ಟಿನಲ್ಲಿಯೂ ಪೊಲೀಸರು ತೀರಾ ನಿರ್ಲಕ್ಷ್ಯವನ್ನ ವಹಿಸಿದ್ರು. ದಾರಿಯಲ್ಲಿ ನಾಲ್ಕು ಕಡೆ ನಡೆದಂತಹ ದಾಳಿಗಳು ಪೊಲೀಸರಿಗೆ ಅನಿರೀಕ್ಷಿತವೇನೂ ಆಗಿರಲಿಲ್ಲ. ಹೀಗಿರುವಾಗ ಅಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರೋದ್ರ ಬಗ್ಗೆ ಗೊತ್ತಿದ್ರು ಮೂಕ ಪ್ರೇಕ್ಷಕರಂತೆ ನಿಲ್ಲೋದಿಕ್ಕೆ ಐದಾರು ಪೊಲೀಸರಷ್ಟೇ ಜೊತೆಗೆ ಹೊರಟಿದ್ದು ಬಹಳ ವಿಚಿತ್ರವಾಗಿದೆ. ದಾಳಿ ಯೋಜನೆಯ ಭಾಗವಾಗಿ ಪೊಲೀಸರು ಕೂಡ ಪಾತ್ರ ವಹಿಸಿದ್ರು ಅನ್ನೋದನ್ನ ಇದು ಸಾಬೀತು ಮಾಡುತ್ತೆ. ಬಿಜೆಪಿ ಪಾಲುದಾರಿಕೆ ಸರ್ಕಾರವಿರುವ ಮಹಾರಾಷ್ಟ್ರದಲ್ಲಿ ಅವರದೇ ಮಂದಿ ಹೀಗೆ ಪತ್ರಕರ್ತರ ಮೇಲೆ ದಾಳಿ ನಡೆಸ್ತಾರೆ, ಕೈಗೆ ಸಿಕ್ಕರೆ ಮುಗಿಸಿಯೇ ಬಿಡುವಂತಹ ಮಟ್ಟಕ್ಕೆ ಪ್ರತಾಪವನ್ನ ಮೆರೀತಾರೆ. ಅದು ಕೂಡ ಪೊಲೀಸರ ಎದುರಿನಲ್ಲಿಯೇ ಅಂತ ಅಂದ್ರೆ ಏನರ್ಥ? ಪೊಲೀಸರಿಗೆ ಸುಳಿವುಗಳಿದ್ದೆ ಹೀಗೆ ಪತ್ರಕರ್ತನ ಮೇಲೆ ದಾಳಿ ಆಗತ್ತೆ ಅಂತ ಅಂದ್ರೆ ರಕ್ಷಿಸಬೇಕಾದವ್ರು ಯಾರು? ಅಥವಾ ಬಿಜೆಪಿಯ ಭಾಗವಾಗಿ ಪೊಲೀಸರು ಕೂಡ ರಕ್ಷಣೆಗೆ ಬದಲು ಮುಗಿಸುವಂತ ಹುನ್ನಾರದ ಭಾಗವಾಗಿ ನಿಂತು ಬಿಡ್ತಾರ? ನಮ್ಮ ದೇಶ ಈಗ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕದಲ್ಲಿ ಪಟ್ಟಿಯಲ್ಲಿರುವಂತಹ ಒಟ್ಟು ನೂರ ಎಂಬತ್ತು ದೇಶಗಳ ಪೈಕಿ ನೂರ ಅರವತ್ತೊಂದನೇ ಸ್ಥಾನಕ್ಕೆ ತಲುಪಿಟ್ಟಿದೆ.
ಕಳೆದ ಕೆಲವು ವರ್ಷಗಳಿಂದ ಪ್ರತಿ ವರ್ಷ ಭಾರತ ಈ ಪಟ್ಟಿಯಲ್ಲಿ ಕುಸಿಯುತ್ತಲೇ ಬಂದಿದೆ. ಪತ್ರಕರ್ತರ ಪಾಲಿಗೆ ಅತ್ಯಂತ ಗಂಭೀರ ಸ್ಥಿತಿ ಇರುವ ಮೂವತ್ತೊಂದು ರಾಷ್ಟ್ರಗಳನ್ನ ಗುರುತಿಸಿದ್ದು ಭಾರತ ಕೂಡ ಈ ಗುಂಪಿನಲ್ಲಿ ಸೇರಿದೆ. ಇದಕ್ಕಿಂತಲೂ ಕೆಟ್ಟ ಸುದ್ದಿ ಅಂತ ಅಂದ್ರೆ ಪತ್ರಕರ್ತರಿಗೆ ಸುರಕ್ಷತೆ ವಿಭಾಗದಲ್ಲಿ ಭಾರತ ನೂರ ಎಂಬತ್ತು ದೇಶಗಳ ಪೈಕಿ ನೂರ ಇಪ್ಪತ್ತೆರಡನೇ ಸ್ಥಾನಕ್ಕೆ ತಲುಪಿದೆ. ಅಂದ್ರೆ ಇಡೀ ವಿಶ್ವದಲ್ಲಿ ಪತ್ರಕರ್ತರ ಸುರಕ್ಷತೆಯ ವಿಚಾರದಲ್ಲಿ ಭಾರತಕ್ಕಿಂತ ಕೆಟ್ಟ ಸ್ಥಿತಿಯಲ್ಲಿರುವಂತಹ ದೇಶಗಳು ಕೇವಲ ಎಂಟು ಮಾತ್ರ. ಹಗಲು ರಾತ್ರಿ ಸರ್ಕಾರದ ಪ್ರಧಾನಿಯ ಭಟ್ಟಂಗಿತನ ಮಾಡುವಂಥ ಆಂಕರ್ಗಳು ಮೆರಿತಾ ಇರುವಂತಹ ಈ ಕಾಲದಲ್ಲಿ ನಿಜವಾದ ಪತ್ರಕರ್ತರು ತಲೆ ಮರೆಸ್ಕೊಂಡು ಓಡಾಡುವಂತಹ ಸ್ಥಿತಿ ಎದುರಾಗಿದೆ. ಇಂತಹ ಸ್ಥಿತಿ ನಿರ್ಮಾಣವಾಗಿರುವ ಭಾರತವನ್ನ ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳೋದಾದ್ರೂ ಹೇಗೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.